ಹೇಳ್ರಿ.
ಧರ್ಮಸ್ಥಳ ವಿಚಾರಪಟ್ಟ ಸಂಬಂಧಿತ SITಯನ್ನು ರಚನೆ ಮಾಡಿದ್ರು ಅದು ಭಾಳ ಒಳ್ಳೆಯ, ತುಂಬ ಸಂತೋಷದಾಯಕ ಐತಿ. ಅದರಿಂದ ಸತ್ಯ ಹೊರಗೆ ಬರಲಾಗ್ತಿದೆ. ಅದರಿಂದ ನಮ್ಗೆ ತುಂಬ ಸಂತೋಷ ಇದೆ. ಆದರೆ ಒಂದು ಅಸಂತೋಷ ಇದೆ. ಏನು ಅಸಂತೋಷ ಅಂದರೆ, ಯಾರ ಷಡ್ಯಂತ್ರಕಾರಿದಾರೋ ಅವ್ರ ಮ್ಯಾಗ ಕ್ರಮ ಆಗಬೇಕಾಗಿತ್ತು, ಇನ್ನೂ ಆಗ್ತಾಯಿಲ್ಲ. ಆತ ಸರ್ಕಾರ ಕಡೆ ನಾನು ಅಪೇಕ್ಷೆ ಮಾಡ್ತಾ ಇದ್ದಾನೆ, ಬೇಗನೆ ಯಾರು ಷಡ್ಯಂತ್ರಕಾರಿದಾರೋ ಅವ್ರ ಮ್ಯಾಗ ಬೇಗನೆ ಕ್ರಮ ತಗೊಂಡ್ರೆ ಜನರಿಗೆ ಒಂದು ಸಮಾಧಾನ ಆಗ್ತೈತಿ. ಬರುವಂಥ ಸೋಮವಾರ, ನಾಳೆ ಕೊನೆಯ ಸೋಮವಾರ ಇದೆ ಶ್ರಾವಣ ಮಾಸದ, ಎಲ್ಲರಿಗೆ ಒಂದು ಶಿವನ ಆರಾಧನೆ ಮಾಡೋಕ್ಕೆ ಒಂದು ಸರಳ ದಾರಿ ಆಗ್ತೈತಿ ಅಂತ ಹೇಳಿ ಬಿಚ್ಚಿತ್ತೀನಿ.
ಇದೇನು ರಾಜಕೀಯ ಷಡ್ಯಂತ್ರದ ಅನ್ಸತ್ರಿ?
ರಾಜಕೀಯ ಅಂತ ನಮಗೇನು ಗೊತ್ತಿಲ್ಲಪ್ಪ. DK Shivakumar ಸಾಹೇಬರು ಹೇಳಿದರು ಷಡ್ಯಂತ್ರ, ಅಂಥ ಷಡ್ಯಂತ್ರಕಾರಿ ಮ್ಯಾಗ ಕ್ರಮ ಆಗ್ಬೇಕಂತೇಳಿ ನಾನು ಭಾವನೆ ವ್ಯಕ್ತಪಡಿಸ್ತೀನಿ.
ಯಾರ್ದೋ ಕುಮ್ಮಕ್ಕ ಐತೆ ಅಂತ ಹೇಳ್ತಾರ್ರಿ DK Shivakumar ಅವ್ರೆ.
ಅದು ನಂಗೆ ಅದ್ರ ಬಗ್ಗೆ ನಂಗೇನು ಮಾಹಿತಿ ಇಲ್ಲ. ನಮ್ಮ ಕಡೆ ಗುಪ್ತಚರ ಇಲಾಖೆ ಇಲ್ಲ, ನನ್ನ ಕಡೆ ಏನು ಅಂತ ಏನು ಸ್ತೋತ್ರ ಇಲ್ಲ.
ಅಲ್ಲ, ಅಂದ್ರೆ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರುವಂತ ಪ್ರಯತ್ನಗಳೇನಾದ್ರೂ ಆಗ್ತದ ಅಂತ?
ಹೌದು, ಅದಕ್ಕೆ ಕಂಡ ಬರ್ತಾ ಇದೆ. ಯಾಕಂದರೆ ಒಂದು ಆತಂಕವಾದಿ ಕಡೆ ಭೀ ಒಂದು ಆತಂಕವಾದಿ ಭೀ 300 ಮರ್ಡರ್ ಮಾಡೋದು ಸಾಧ್ಯ ಇಲ್ಲ. ಒಂದು ಸರಳ ಸಜ್ಜನ ಧಾರ್ಮಿಕ ವ್ಯಕ್ತಿ ಮ್ಯಾಗ 300 ಮಂದಿ ಮರ್ಡರ್ ಮಾಡ್ತಾವಂತ ನೀವು ಹೇಳ್ತಾ ಇದ್ರಿ, ಎಷ್ಟು ಮಟ್ಟೆ ಸತ್ಯ? ಯಾಕಂದರೆ ಜಗತ್ತಿನಾಗ ಮರ್ಡ್ರ 300 ಮರ್ಡರ್ ಮಾಡುವಂಥ ನಮ್ಮ ಕರ್ನಾಟಕ ಇದ್ದಾರೆ ಅಂತೇಳಿ ಇವ್ರು ಆರೋಪ ಮಾಡ್ತಾ ಇದ್ದೀರಿ. ಅಂಥವ್ರ ಮ್ಯಾಗ ಯಾಕೆ ಹಂಗೆ ಅಂತ ಇದ್ದಾರೆ? ಅವ್ರ ಮ್ಯಾಗ ವಿಶ್ಲೇಷ ತನಿಖಾ ಹೆಂಗೆ SIT ರಚನಾ ಮಾಡಿದ್ರಿ, ಹಂಗೆ ಅವ್ರು ಏನು ಆರೋಪ ಮಾಡ್ತಾ ಇದ್ದಾರೋ ಅವ್ರ ಮ್ಯಾಗ ಭೀ ಸ್ಪೆಷಲ್ ಒಂದು ಟೀಮ್ ಮಾಡಿ ಅವ್ರನ್ನ ತನಿಖೆ ಒಳಗೊಳಿಸಿ ಅವ್ರ ಮ್ಯಾಗ ಇದ್ದಂಥ ಸತ್ಯವನ್ನು ಹೊರ ತರಬೇಕಂತೇಳಿ ಸರ್ಕಾರ ಆದೇಶ.
ಯೂಟ್ಯೂಬರ್ ಮೇಲೆ ಏನೋ ಕ್ರಮ ಕೈಗೊಳ್ಬೇಕಂತ ಹೇಳಿ ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆಗ್ತಾ ಇದ್ದಾರೆ ಅಂತ
ಯೂಟ್ಯೂಬರ್ದವ್ರು ಹೆಂಗೈತೆ ನೋಡ್ರಿ, ಈಗ ನಿಮ್ಮ ಚಾನೆಲ್ಗಳು ಇದಾವೆ, ಒಂದು ಸಿಸ್ಟಮ್ ಇರ್ತೈತಿ, ಒಂದು ಕ್ರಮ ಇರ್ತೈತಿ, ಒಂದು ನೀತಿ ಇರ್ತೈತಿ. ಈಗ ಅಧಿವೇಶನ ನಡೀತಾ ಇದೆ. ಅಧಿವೇಶನದಲ್ಲಿ ನಾನು ಏನು ಅಪೇಕ್ಷೆ ಪಡ್ತಾನೆ ಅಂದರೆ ಒಂದು ನಿಶ್ಚಿತ ರೂಪೇಣ ಯೂಟ್ಯೂಬ್ ಒಂದು ಫ್ರೇಮ್ ವರ್ಕ್ ಮಾಡಿರಿ, ಒಂದು ರಿಜಿಸ್ಟರ, ಒಂದು ರೂಲ್ಸ್ ಪ್ರಕಾರ ಒಂದು ಕ್ರಮ, ಒಂದು ಸಿಸ್ಟಮ್ ಅಳವಡಿಸ್ರಿ. ಯಾಕಂದ್ರೆ ಎಳ್ತಾನ ಒಬ್ಬ ಒಂದು ಮೊಬೈಲ್ ತಗೋತಾನ, ಏನು ಬೇಕಾ ಅಂದು ಬಿಡ್ತಾನ, ಏನು ಬೇಕಾ ಆರೋಪ ಮಾಡ್ತಾನ, ಏನು ಬೇಕನ್ನ ವಿಚಾರ ವ್ಯಕ್ತಪಡಿಸ್ತಾನ. ಅಂಥ ಯೂಟ್ಯೂಬ್ರ ಮ್ಯಾಗ ಕ್ರಮ ಆಗಬೇಕು.
ಈಗ MD Sameer ಅವ್ರ ಮ್ಯಾಗ ಕ್ರಮ ಕೈಗೊಳ್ಬೇಕಂತೀರ ತಾವು?
ಹೌದು, ಯಾಕಂದರೆ ಒಬ್ಬ ಮನುಷ್ಯ ಆಧಾರರಹಿತವಾಗಿ ನಮ್ಮ ಇದ್ದಂಥ ಧರ್ಮ ಮ್ಯಾಗ, ಧರ್ಮಾತ್ಮ ಮ್ಯಾಗ ಅವರು 100 ಪ್ರತಿ ಬಂದ ನಿತ್ಯ ನಿತ್ಯ ಮರ್ಡರ್ ಮಾಡಿದಂಥ ನೇರವಾಗಿ ಇದ್ದಂಥ ಹೇಳ್ದಂಥವ್ನ ಮ್ಯಾಗ ಕ್ರಮ ತಗೊಳ್ಳೋದು, ಮತ್ತೆ ಮ್ಯಾಗ ಕ್ರಮ ತಗೋವ್ರ. ಆದ ಕಾರಣ ನಾವು ಅಪೇಕ್ಷೆ ಏನು ಮಾಡ್ತಾನೆ ಅಂದರೆ ಬೇಗನೆ ಇದು ತೀರ್ಮಾನ ಆಗಲಿ ಅಂತ ಭಾವನೆ ವ್ಯಕ್ತಪಡಿಸ್ತಾನೆ.